ಫ್ರೆಂಡ್ಸ್, ಎಲ್ಲೆ ಬಿಗ್ ಬಾಸ್ ಫಿನಾಲೆ ಅಂಚಾದ್ ರಕ್ಷಿತಾಗ್ ಮಾತೆರ್ಲ ವೋಟ್ ಮನ್ಪುಲೆ ಪಂದ್ ಈ ವಿಡಿಯೋ ಮಂತೊಂದುಲ್ಲೆ. ನಮ್ಮ ಪ್ಲೇ ಸ್ಟೋರ್ ಪೋಂಡ ಅಲ್ಪ ನಮಕ್ ಜಿಯೋ ಹಾಟ್ ಸ್ಟಾರ್ ಪನ್ಪುನಂಚಿನ ಆ್ಯಪ್ ತಿಕ್ಕುಂಡು. ಉಂದು ಫಸ್ಟ್ ಉಂತುಲೆ ಅವೇ ಆ್ಯಪ್. ಸೊ ಆ ಆ್ಯಪ್ನ ನಮ ಡೌನ್ಲೋಡ್ ಮಲ್ತೊನೊಡು. ಸೊ ಜಿಯೋ ಹಾಟ್ ಸ್ಟಾರ್ ಆ್ಯಪ್ನ್ ಡೌನ್ಲೋಡ್ ಮಲ್ಪುನಗ ಸೊ ಈ ರೀತಿ ಓಪನ್ ಆಪುಂಡು. ಸೊ ಐಟ್ ನಮ್ಮ ತಿರ್ತ್ ಬತ್ತನ ಸರ್ಚ್ ಬಟನ್ ಉಂಡು. ಸೊ ಆ ಸರ್ಚ್ ಬಟನ್ ಕ್ಲಿಕ್ ಮಲ್ತದು ಅಲ್ಪ ತೂಲೆ, ಫ್ರಂಟಿಗೆ ಬತ್ತನ ಬಿಗ್ ಬಾಸ್ ಅಂದ್ ಕೊರಿಯರ್ನ ಬಿಗ್ ಬಾಸ್ ಬರ್ಪುಂಡು. ಸೊ ಬಿಗ್ ಬಾಸ್ ನಮ್ಮ ಒವ್ವಾಂಡಲ ಒಂಜಿ ವೀಡಿಯೋನ್ ತೂವೊಡು. ಓಲಾವು ಅಲ್ಪ ಇತ್ತೆ ನಮಕ್ ಮಸ್ತ್ ಆಪ್ಷನ್ಸ್ ಉಂಡು ವೀಡಿಯೋ. ಐಟ್ ಒವ್ವಾಂಡ ಒಂಜಿ ವೀಡಿಯೋಗ್ ಕ್ಲಿಕ್ ಮನ್ಪುಲೆ. ಕ್ಲಿಕ್ ಮಂತಿ ಕೂಡಲೇ ಅವ್ಲು ನಮಕ್ ವೋಟ್ ಪನ್ಪುನೊಂಜಿ ಆಪ್ಷನ್ ಬರ್ಪುಂಡು. ಸೊ ಎಂತೆ ಅಡ್ವರ್ಟೈಸ್ಮೆಂಟ್ ಆವೊಂದುಂಡು. ಅವಾಯ್ ಕೂಡಲೇ ಅಲ್ಪ ವೋಟ್ ಪನ್ಪುನಂಚಿನ ಒಂಜಿ ಆಪ್ಷನ್ ಉಂಡು. ಯಾ, ಆ ವೋಟ್ ಮನ್ಪುನಂಚಿನ ಒಂಜಿ ಆಪ್ಷನ್ ಕ್ಲಿಕ್ ಮನ್ಪುಲೆ. ಅವ್ಲು ನಮಕ್ ಫೈನಲಿಸ್ಟ್ ನಕ್ಲ್ನ ಫೋಟೋಸ್ ಉಂಡು. ಐಟ್ ನಮಕ್ ಏರ್ ಬೋಡು ಅಕ್ಲೆ ಕ್ಲಿಕ್ ಮನ್ಪೊಲಿ. ಸೊ ನಿಕುಲು ಮಾತೆರ್ಲ ರಕ್ಷಿತಾಗ್ vote ಮನ್ಪುಲೆ. ಸೊ ರಕ್ಷಿತನ ಫೋಟೋದ ಮಿತ್ತ್ ನಮ 99 ವೋಟ್ ಪಾಡ್ರೆ ಆಪುಂಡು ಒರಿಯಾಗ್. ಸೊ ಅಂಚನೆ ಐತ ಮಿತ್ತ್ ಕ್ಲಿಕ್ ಮಲ್ತೊಂದು ಪೋಂಡ ನಮಕ್ ರಕ್ಷಿತಾಗ್ vote ಮನ್ಪೆರೆ ಆಪುಂಡು. ಅಂಚಾದ್ ಮಾತೆರ್ಲ ಆ್ಯಪ್ನ್ ಡೌನ್ಲೋಡ್ ಮಲ್ತುದು ರಕ್ಷಿತಾಗ್ ಸಪೋರ್ಟ್ ಮನ್ಪುಲೆ ಅಂದ್ ಕೇನ್ವೆನ್. ಎಲ್ಲೆ ಬೊಲ್ಪು 10 ಗಂಟೆ ಮುಟ್ಟ ಟೈಮ್ ಉಂಡು ವೋಟ್ ಪಾಡರೆ. 10 ಗಂಟೆಗೆ ಎಂಡ್ ಆಪುಂಡು. ಸೊ ಐಟ್ ದುಂಬು ಮಾತೆರ್ಲ ವೋಟ್ ಪಾಡ್ಲೆ, ರಕ್ಷಿತಾಗ್ ಸಪೋರ್ಟ್ ಮನ್ಪುಗ.